ತಾಲೂಕಿನಲ್ಲಿ ನಡೆಯಲಿರುವ ಗ್ರಾಮ ಪಂಚಾಯಿತಿ ಚುನಾವಣಾ ಕರ್ತವ್ಯಕ್ಕೆ ನಿಯೋಜನೆಗೊಂಡ ಸಿಬ್ಬಂದಿಗಳು ಪಟ್ಟಣದ ಪುಷ್ಪಾ ವಿದ್ಯಾಸಂಸ್ಥೆಯಲ್ಲಿ ಅಗತ್ಯ ಚುನಾವಣಾ ಸಾಮಗ್ರಿಗಳ ಜೊತೆಗೆ ಕೊರೋನಾ ತಡೆಗಟ್ಟಲು ಉಪಯೋಗಿಸುವ ಪರಿಕರಗಳನ್ನು ಪಡೆದು ತಮ್ಮ ತಮ್ಮ ಮತಗಟ್ಟೆ ಸ್ಥಳಗಳಿಗೆ ಇಂದು ತೆರಳಿದರು. ಪುಷ್ಪ ವಿದ್ಯಾಸಂಸ್ಥೆಯಲ್ಲಿ ಆಯೋಜಿಸಲಾಗಿದ್ದ ಇಪ್ಪತ್ತೆರಡು ಪ್ರತ್ಯೇಕ ಕೊಠಡಿಗಳಲ್ಲಿ ಕರ್ತವ್ಯ ನಿರ್ವಹಿಸಿದ ಅರವತ್ತಾರು ಮಾಸ್ಟರಿಂಗ್ ಸಿಬ್ಬಂದಿ ಚುನಾವಣಾ ಕರ್ತವ್ಯದ ಮಾಹಿತಿ ನೀಡಿದರು. ನಂತರ ಚುನಾವಣಾಧಿಕಾರಿ ತಹಶೀಲ್ದಾರ್ ಶ್ವೇತಾ ಎನ್ ರವೀಂದ್ರ ಮತ್ತು ತಾಲೂಕು ಚುನಾವಣಾ ಕಚೇರಿ ಅಧಿಕಾರಿ ಮತ್ತು ಸಿಬ್ಬಂದಿ ಸಮಕ್ಷಮದಲ್ಲಿ ಚುನಾವಣಾ ಪರಿಕರಗಳನ್ನು ವಿತರಿಸಲಾಯಿತು. ಈ ಬಾರಿ ಕೊರೋನಾ ಸೋಂಕಿನ ಕಾರಣದಿಂದ ಚುನಾವಣಾ ಪರಿಕರಗಳ ಜೊತೆಗೆ ಪ್ರತಿ ಮತಗಟ್ಟೆಗೂ ಕೋವಿಡ್ ಕಿಟ್ ಸಹ ವಿತರಿಸಿದ್ದು ವಿಶೇಷ. ಈ ವೇಳೆ ಚುನಾವಣಾಧಿಕಾರಿ ತಹಶೀಲ್ದಾರ್ ಶ್ವೇತಾ ಎನ್ ರವೀಂದ್ರ ಮಾತನಾಡಿ, ತಾಲೂಕಿನಾದ್ಯಂತ ಶಾಂತಿಯುತ ಮತದಾನ ನಡೆಯಲು ಎಲ್ಲ ರೀತಿಯ ಅಗತ್ಯ ಕ್ರಮ ಕೈಗೊಳ್ಳಲಾಗಿದ್ದು, ಇನ್ನೂರ ಹದಿನಾಲ್ಕು ಕ್ಷೇತ್ರಗಳ ಇನ್ನೂರ ಐವತ್ತೈದು ಮತಗಟ್ಟೆಗಳಲ್ಲಿ ಓರ್ವ ಮತಗಟ್ಟೆ ಅಧ್ಯಕ್ಷಾಧಿಕಾರಿ, ಒಂದನೇ, ಎರಡನೇ ಮತ್ತು ಮೂರನೇ ಮತಗಟ್ಟೆ ಅಧಿಕಾರಿಗಳು ಸೇರಿ ಮತದಾನ ಪ್ರಕ್ರಿಯೆಗೆ ನೂರ ಇಪ್ಪತ್ತು ಸಿಬ್ಬಂದಿ ನೇಮಕ ಮಾಡಲಾಗಿದೆ. ಪ್ರತಿ ಮತಗಟ್ಟೆಯಲ್ಲಿ ಓರ್ವ ಪೊಲೀಸ್ ಮತ್ತು ಆಶಾ ಅಂಗನವಾಡಿ ಕಾರ್ಯಕರ್ತೆಯರು ಕರ್ತವ್ಯ ನಿರ್ವಹಿಸಲಿದ್ದು, ಮೂವತ್ತೊಂದು ಮತಗಟ್ಟೆಗಳನ್ನು ಸೂಕ್ಷ್ಮ ಮತ್ತು ಐವತ್ಮೂರು ಮತಗಟ್ಟೆಗಳನ್ನು ಅತಿ ಸೂಕ್ಷ್ಮ ಎಂದು ಗುರುತಿಸಲಾಗಿದೆ. ಮಂಗಳವಾರ ಬೆಳಗ್ಗೆ ಏಳು ಗಂಟೆಯಿಂದ ಮತದಾನ ಆರಂಭಗೊಳ್ಳಲಿದ್ದು, ಸಂಜೆ ಐದರವರೆಗೆ ನಡೆಯಲಿದೆ. ಕೊರೋನಾ ಸೋಂಕಿತರಿಗೆ ಮತದಾನ ಮಾಡಲು ಕೊನೆ ಕ್ಷಣದಲ್ಲಿ ಅಗತ್ಯ ಮುಂಜಾಗ್ರತಾ ಕ್ರಮಗಳೊಂದಿಗೆ ಅವಕಾಶ ಕಲ್ಪಿಸಲಾಗಿದೆ. ಪ್ರತಿ ಮತಗಟ್ಟೆಗಳಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲಾಗಿದ್ದು, ಅಂಗವಿಕಲರು, ಅಂಧರು, ಮಹಿಳೆಯರು, ಹಿರಿಯ ನಾಗರಿಕರಿಗೆ ಮತದಾನ ಮಾಡಲು ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು. ತಾಲೂಕಿನಲ್ಲಿ ಚುನಾವಣಾ ಸಂಬಂಧ ಅಹಿತಕರ ಘಟನೆಗಳು ನಡೆಯದಂತೆ ತಡೆಯಲು ಎಲ್ಲ ಮತಗಟ್ಟೆಗಳಲ್ಲಿ ಬಿಗಿ ಭದ್ರತಾ ವ್ಯವಸ್ಥೆ ಕೈಗೊಂಡಿದ್ದು, ಶಾಂತಿಯುತ ಮತದಾನಕ್ಕಾಗಿ ಓರ್ವ ಎಎಸ್ಪಿ, ಓರ್ವ ಡಿವೈಎಸ್ಪಿ, ಎರಡು ಮಂದಿ ಇನ್ಸ್ಪೆಕ್ಟರ್, ಹದಿಮೂರು ಮಂದಿ ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಸಂಚಾರಿ ದಳ, ಮುನ್ನೂರ ಇಪ್ಪತ್ತಾರು ಮಂದಿ ಪೊಲೀಸ್ ಕಾನ್ಸ್ಟೇಬಲ್, ಎರಡು ಡಿಆರ್, ಒಂದು ಕೆಎಸ್ಆರ್ಪಿ ತುಕಡಿ ನಿಯೋಜಿಸಲಾಗಿದೆ. ಮತಗಟ್ಟೆ ಸಿಬ್ಬಂದಿಯನ್ನು ಕರೆದೊಯ್ಯಲು ಪಟ್ಟಣದ ಸಾರಿಗೆ ಘಟಕದಿಂದ ಬಸ್ ಸೌಕರ್ಯ ಹಾಗೂ ಖಾಸಗಿ ಟೆಂಪೋ ಮತ್ತು ಸರ್ಕಾರಿ ಜೀಪ್ಗಳ ವ್ಯವಸ್ಥೆ ಕಲ್ಪಿಸಲಾಗಿತ್ತು.
ಎಷ್ಟು ಬೂತು ಚೆಕ್ ಮಾಡಿ, ಎಷ್ಟು ಎಲ್ಲ ಚೆಕ್ ಮಾಡ್ಕೋಬೇಕು ಬೂತ್ಗಳನ್ನ. ಹಾ, ಕರ್ಕೊಬನ್ನಿ.
ಏಳು ಎಂಟಲ್ವೇನು ಯಾವ ಊರ್ದು? ಆಲ್ಟೋ ಆಲ್ಟೋ ನಂದಿನ ನಾನು ಪಟ್ಟಿ ಇದೆ ಹೋಗಿ ನೋಡಿ ಇಲ್ಲಿ. ಸೀರಿಯಲ್ಗೆ ಪ್ರತಿ ಬೂತು ಇದಾರ ಅಂತ ಕನ್ಫರ್ಮ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ.
ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಶರತ್ ಬಾಬು ಮಾರ್ಗದರ್ಶನದಲ್ಲಿ ಚುನಾವಣಾ ಕ್ಷೇತ್ರಕ್ಕೆ ನೇಮಕಗೊಂಡಿದ್ದ ಸಿಬ್ಬಂದಿಗಳಿಗೆ ಆರೋಗ್ಯ ಇಲಾಖೆಯಿಂದ ಸುಮಾರು ನೂರ ಎಪ್ಪತ್ತಕ್ಕೂ ಹೆಚ್ಚು ಮಂದಿಗೆ ಕೊರೋನಾ ತಪಾಸಣೆ ನಡೆಸಿ ಸ್ಥಳದಲ್ಲಿ ಸಂಚಾರಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಪಿರಿಯಾಪಟ್ಟಣ ತಾಲೂಕಿನ ಮೂವತ್ನಾಲ್ಕು ಗ್ರಾಮ ಪಂಚಾಯಿತಿಗಳ ಇನ್ನೂರ ಹದಿನಾಲ್ಕು ಕ್ಷೇತ್ರಗಳ ಐನೂರ ನಲವತ್ತೊಂಬತ್ತು ಸ್ಥಾನಗಳಿಗೆ ಸಾವಿರದ ನಾನ್ನೂರು ಅಭ್ಯರ್ಥಿಗಳು ತಮ್ಮ ಅದೃಷ್ಟ ಪರೀಕ್ಷೆಗೆ ಮುಂದಾಗಿ ಸ್ಪರ್ಧಿಸಿದ್ದು ಪ್ರತಿ ಹಳ್ಳಿಗಳಲ್ಲಿನ ಚುನಾವಣಾ ಕಣ ರಂಗೇರಿದೆ. ಚುನಾವಣೆಗೆ ಸ್ಪರ್ಧಿಸಿದ್ದ ಇನ್ನೂರ ಎಂಬತ್ತೊಂಬತ್ತು ಮಂದಿ ನಾಮಪತ್ರ ಹಿಂಪಡೆದಿದ್ದು ಇಪ್ಪತ್ತೇಳು ಮಂದಿ ಅವಿರೋಧ ಆಯ್ಕೆಯಾಗಿದ್ದಾರೆ. ಹಿಟ್ನೆಹೆಬ್ಬಾಗಿಲು ಕ್ಷೇತ್ರದ ಒಂದು ಸ್ಥಾನಕ್ಕೆ ಯಾರೂ ನಾಮಪತ್ರ ಸಲ್ಲಿಸಿಲ್ಲ. ಒಟ್ಟು ಐನೂರ ಇಪ್ಪತ್ತೊಂದು ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ಅನುಸೂಚಿತ ವರ್ಗಕ್ಕೆ ಸೇರಿದ ನೂರ ನಲವತ್ತು ಮಹಿಳೆಯರು ನೂರ ಎಂಬತ್ತೊಂದು ಪುರುಷರು ಸೇರಿ ಒಟ್ಟು ಮುನ್ನೂರ ಇಪ್ಪತ್ತೊಂದು ಮಂದಿ, ಅನುಸೂಚಿತ ಪಂಗಡ ವರ್ಗಕ್ಕೆ ಸೇರಿದ ಮೂವತ್ತೆರಡು ಮಹಿಳೆಯರು ಎಂಬತ್ತೊಂಬತ್ತು ಪುರುಷರು ಸೇರಿ ಒಟ್ಟು ನೂರ ಇಪ್ಪತ್ತೊಂದು ಮಂದಿ, ಹಿಂದುಳಿದ ವರ್ಗಕ್ಕೆ ಸೇರಿದ ತೊಂಬತ್ತು ಮಹಿಳೆಯರು ನೂರ ಹದಿನೈದು ಪುರುಷರು ಸೇರಿ ಒಟ್ಟು ಇನ್ನೂರ ಆರು ಮಂದಿ, ಹಿಂದುಳಿದ ಬಿ ವರ್ಗದ ಇಪ್ಪತ್ತೆರಡು ಮಹಿಳೆಯರು ಇಪ್ಪತ್ತೈದು ಪುರುಷರು ಸೇರಿ ಒಟ್ಟು ನಲವತ್ತೇಳು ಮಂದಿ ಹಾಗೂ ಸಾಮಾನ್ಯ ವರ್ಗಕ್ಕೆ ಸೇರಿದ ನಾನೂರ ನಲವತ್ತಾರು ಮಹಿಳೆಯರು ಹಾಗೂ ಇನ್ನೂರ ಅರವತ್ತು ಪುರುಷರು ಸೇರಿ ಒಟ್ಟು ಏಳುನೂರ ಆರು ಮಂದಿ ಕಣದಲ್ಲಿ ಉಳಿದಿದ್ದಾರೆ. ಕೊಪ್ಪ ಗ್ರಾಮ ಪಂಚಾಯಿತಿ ಎಂಟು ಕ್ಷೇತ್ರಗಳಿಂದ ಇಪ್ಪತ್ನಾಲ್ಕು ಸ್ಥಾನಗಳನ್ನು ಹೊಂದಿದ್ದು ಎಪ್ಪತ್ತೇಳು ಮಂದಿ ಕಣದಲ್ಲಿ ಉಳಿಯುವ ಮೂಲಕ ಅತಿ ಹೆಚ್ಚು ಮಂದಿ ಸ್ಪರ್ಧಿಸಿದ ಗ್ರಾಮ ಪಂಚಾಯಿತಿಯಾಗಿದೆ. ನವಿಲೂರು ಗ್ರಾಮ ಪಂಚಾಯಿತಿ ಮೂರು ಕ್ಷೇತ್ರಗಳಿಂದ ಏಳು ಸ್ಥಾನಗಳನ್ನು ಹೊಂದಿದ್ದು ನವಿಲೂರು ಹದಿನೈದು ಮಂದಿ ಸ್ಪರ್ಧಿಸುವ ಮೂಲಕ ಅತಿ ಕಡಿಮೆ ಮಂದಿ ಕಣದಲ್ಲಿ ಉಳಿದ ಗ್ರಾಮ ಪಂಚಾಯಿತಿಯಾಗಿದೆ. ಬೈಲಕುಪ್ಪೆ ಗ್ರಾಮ ಪಂಚಾಯಿತಿ ಎಂಟು ಕ್ಷೇತ್ರಗಳಿಂದ ಇಪ್ಪತ್ತಾರು ಸ್ಥಾನಗಳನ್ನು ಹೊಂದುವ ಮೂಲಕ ತಾಲೂಕಿನ ಅತಿ ದೊಡ್ಡ ಗ್ರಾಮ ಪಂಚಾಯಿತಿಯಾಗಿದ್ದು ಐವತ್ತು ಮಂದಿ ಸ್ಪರ್ಧಿಸಿದ್ದಾರೆ. ಈ ಬಾರಿಯ ಚುನಾವಣಾ ಕಣದಲ್ಲಿ ಅತಿ ಹೆಚ್ಚು ಯುವ ಮಂದಿ ಸ್ಪರ್ಧಿಸಿರುವುದು ವಿಶೇಷ. ಹಲವೆಡೆ ಅವಿರೋಧ ಆಯ್ಕೆ ಮಾಡಲು ಗ್ರಾಮದ ಮುಖಂಡರು ತೀರ್ಮಾನಿಸಿ ಸಭೆ ನಡೆಸಿದರು. ಯುವ ಸಮೂಹ ಸ್ಪರ್ಧಿಸುವ ಇಚ್ಛೆ ತಿಳಿಸಿ ಚುನಾವಣೆ ನಡೆಯುತ್ತಿದೆ. ಮೀಸಲಾತಿಯಿಂದಾಗಿ ಮಹಿಳೆಯರು ಹೆಚ್ಚಿನದಾಗಿ ಸ್ಪರ್ಧಿಸಿ ತಮ್ಮ ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದಾರೆ.